Without surgery, ಆಮೇಲೆ ಸರ್ಜರಿ ಮಾಡಿಸ್ಕೊಂಡ ಮೇಲೂ ಕೂಡ 6 ತಿಂಗಳು ಮಲ್ಲಿಕೊಂಡು ಅನುಭವಿಸ್ಬೇಕಾಗಿರೋ ಆ ನರಕ, ಇವೆಲ್ಲ ಬೇಡ ಅಂದರೆ.
ಹ್ಞೂ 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 ನಿಮಗೂ ಅಡ್ವೈಸ್ ಮಾಡಿದ್ದೀರಾ ಸರ್? ಸರ್ಜರಿ ಮಾಡಿದ್ದೀರಾ?
ಸರ್ಜರಿ ತುಂಬ ಕಡೆ ಮಾಡಿದರು. ಹಾಂ, ನಾನು ಮಾಡಿದ್ದು ನಾವು
ಓಕೆ, ಎಸ್ ಎಸ್. ಸ್ನೇಹಿತರೆ ನಮಸ್ಕಾರ, ನಮ್ಮ ಜೊತೆ ಇದ್ದಾರೆ ಅಶೋಕ್ ಕುಮಾರ್ ಸರ್ ಅಂತ.
commercial inspector, Peenya commercial tax inspector.
ಅವರು Commercial tax inspector, Peenya ಇಂಡಸ್ಟ್ರಿಯಲ್ಲಿ ಇದೆ ಸರ್.
Yes
ಹಾಂ, ಓಕೆ ಸರ್. ಸೊ ಅವ್ರಿಗೆ ಏನು ಸಮಸ್ಯೆ ಇತ್ತು, ಹೆಂಗೆ ರಿಕವರಿ ಆಗಿದ್ದಾರೆ, ಮತ್ತು ಅವರ ಒಂದು ಲೈಫ್ ಸ್ಟೈಲ್ ಯಾವ ಥರ ಮುಂಚೆಗಿಂತ ಇವಾಗ ಏನೇನಾಗಿದೆ, ಎಷ್ಟು ಬೆಟರ್ಮೆಂಟ್ ಆಗಿದೆ ಅಂತ ಅವರ ಒಂದು ವಾಯ್ಸಲ್ಲಿ ಕೇಳೋಣ ಸರ್. ಎಕ್ಸ್ಪ್ಲೈನ್ ಮಾಡಿ ಸರ್, ಅದು ನಿಮ್ಮ ಕಂಪ್ಲೀಟ್
ಸರ್, ನನ್ನ ಹೆಸರು ಅಶೋಕ್ ಕುಮಾರ್ ಅಂತ. ನಾನು ಆಲ್ಮೋಸ್ಟ್ ಒಂದು 10-13 ಇಯರ್ಸಿಂದ ಸಿವಿಯರ್ backpain, ಸ್ಟಿಫ್ನೆಸ್, ಅಲ್ಲಾಡೋಕ್ಕಾಗದಿರೋಷ್ಟು ಅನುಭವಿಸ್ತಾ ಇದ್ದೆ. ತುಂಬ ಕಡೆ ತೋರಿಸ್ಬಿಟ್ಟಿದ್ದೀನಿ, ಆಯುರ್ವೇದಿಕ್ ಅದು ಇದು ಹಾಳು ಮೂಳೆ ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಅದ್ರ ಜೊತೆ ನನಗೆ giddiness last from 20 years, all top most neuro surgeons ಎಲ್ಲ ತೋರಿಸಿದ್ದೀನಿ, ಎಲ್ಲ ಸರಿ ಹೋಗಿಲ್ಲ. ಸಾಯೋರು ಹಿಂಗೆ ಇರ್ತಾನೆ ಸುಮ್ಮನಾಗ್ಬಿಟ್ಟಿದೆ. ಬಟ್ ಹೆವಿ ಆಗೋಗ್ಬಿಡ್ತು ಬ್ಯಾಕ್ ಪೇನು. ಆಮೇಲೆ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ರಾಕೇಶ್ ಸರ್ನ ಕಂಡೆ. ಬಂದು ಫಸ್ಟ್ 2 ಸಿಟ್ಟಿಂಗ್ಸ್ಗೆ ನನಗೆ 30% ಕಡಿಮೆ ಆಗಿತ್ತು. ಈಗ this is 8th or ninth sitting, ನನಗೆ 80% ಹೋಗಿದೆ. ನನಗೆ ನೋವು ಈಗ ದೇಹದಲ್ಲಿಲ್ಲ, ಮನಸ್ಸಲ್ಲಿದೆ. ಅಲ್ಲಿ ನೋವಿದೆ ಅಂದ್ಬಿಟ್ಟು ನಾನು ಫೀಲ್ ಮಾಡ್ಕೋತಾ ಇದ್ದೀನಿ, ನೋವಿಲ್ಲ ಅಲ್ಲಿ. ಬಟ್ ವರ್ಷಾನುಗಟ್ಲೆಯಿಂದ ಅನುಭವಿಸಿರೋದ್ರಿಂದ ಅದಿದೆ ಅಷ್ಟೇ.
ಮೆಮೊರಿ. Yeah,
but ಇನ್ನೊಂದು ನಾನೇನು ತಪ್ಪು ಮಾಡ್ತಿದ್ದೀನಿ ಅಂದರೆ, ಡಾಕ್ಟರ್ ಸರ್ ಹೇಳ್ದಂಗೆ ಎಲ್ಲ ಡಯಟು ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನಾನು ಬ್ಯಾಚುಲರ್ ಒಬ್ಬನೇ ಇರೋದ್ರಿಂದ. ಅವ್ರು ಹೇಳೋದ್ರಲ್ಲಿ ಮಾಡಿರೋ 60-70%ಲ್ಲೇ ನನಗೆ ಇಷ್ಟು ನನಗೆ ರಿಸಲ್ಟ್ ಸಿಕ್ಕಿದೆ. ಇವ್ರು ಹೇಳ್ದಂಗೆ ಎಲ್ಲ ಕೇಳ್ಬಿಟ್ರೆ 100% ಸಿಗುತ್ತೆ. ಬಟ್ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಿಲ್ಲ, ಒಬ್ಬನೇ ಇರೋದ್ರಿಂದ. ಒಂದಂತೂ ನಿಜ, ವಿತೌಟ್ ಎನಿ ಸೈಡ್ ಎಫೆಕ್ಟ್ ಬಂದು ಎಂಥವ್ರು ಕೂಡ ಈ treatment ತೊಗೊಂಡ್ರೆ 100ಕ್ಕೆ 100 ಭಾಗ ಗುಣಮುಖ ಆಗ್ತಾರೆ ಅಂತ ಖಂಡಿತ ಕಣ್ಣು ಮುಚ್ಕೊಂಡು ಹೇಳಬಲ್ಲೆ, ಕಣ್ಣು ಮುಚ್ಕೊಂಡು ಹೇಳಬಲ್ಲೆ.
thank you sir.
ನನಗೇನೆ ಅನುಭವಿಸಿರೋದು ಕಷ್ಟ ನನಗೆ ಗೊತ್ತು. ಇವತ್ತು ನಾನು ಓಡೇ 3 ವರ್ಷ ಆಗಿತ್ತು, ಇವತ್ತು ರನ್ ಮಾಡ್ತಾಯಿದ್ದೀನಿ.
Oh,
Every day I'm running, 2 hour gym workout ಎಲ್ಲ ಮಾಡ್ತೀನಿ. ಇನ್ನು ಇವ್ರು ಹೇಳ್ದಂಗೆ ಪೂರ್ತಿ ಕೇಳ್ಬಿಟ್ರೆ ಲೈಫ್ ಲಾಂಗ್ ಏನೂ ಬರಲ್ಲ, ಬಟ್ ಕೇಳೋಕೆ ನಮ್ಮ ಕೈಲಿ ಆಗಲ್ಲ, ಹಿಂಗಾಗಿದೆ ಪರಿಸ್ಥಿತಿ.
correct correct sir, correct, definite sir. At least ಈ ಲೆವೆಲಿಗೆ ಮಾಡಿದ್ದೀರಾ ಸರ್, ಈ ಲೆವೆಲಿಗೆ ರಿಕವರಿ ಆಗಿದ್ದೀರಾ, ಇಷ್ಟು ನಂಬಿಕೆ ಇಟ್ಕೊಂಡು ಇಷ್ಟೆಲ್ಲ ಫಾಲೋ ಅಪ್ ಮಾಡಿ ಇಷ್ಟು ಚೆನ್ನಾಗಿದ್ದಾರ, ಅದು ನಮಗೆ.
ಹಾಂ, ಎಸ್. ನಿಜ ಖುಷಿ ನಮಗೆ. ನಂಗೆ ತುಂಬ ಈಗೂ ಯಾರಿಗೋ ಒಂದು ಯಾರೋ ಕರ್ಕೊಂಬಂದು ಅವ್ರಿಗೆ ಹೇಳಿದೆ.
Yes sir, yes sir.
ಈಗ ನಾನು ಹೇಳಿದ್ಕೆ ಅವ್ರು ಅಡ್ಮಿಟ್ ಆದ್ರು. ಈಗ ಹೋದ್ಮೇಲೆ ನಾನು ಹೇಳ್ದೆ ಅವ್ರಿಗೆ, ಅವ್ರು ಎಲ್ಲಿಂದನೂ ಬಂದಿದ್ರು ಅವರು.
Oh, yes sir.
ಸರಿ ಆಯ್ತು, ಮೇಲೆ ಅಡ್ಮಿಟಿಗೆ ಹೋದ್ರು ಅವರು.
Oh,
ಹಂಗೆ ಯಾಕೆ ಅಂತಂದರೆ ಇವತ್ತು ನಾವು ಈ ಸುಖ ಅನುಭವಿಸ್ತಾ ಇದ್ದೀವಿ ನಿಮ್ಮಿಂದ.
ಹಾಂ, yes sir,
ಹಾಗಾಗಿ ಡಾಕ್ಟರ್ ನಮ್ಗೆ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
thank you sir. Sir, ಇವಾಗ ಇದು ಪೈನು ಪ್ಲಸ್ ಗಿಡ್ಡಿನೆಸ್ ಅದೆಲ್ಲ ಆ ಸಿಮ್ಟಮ್ಸ್ ವೈಸ್ ಎಷ್ಟೆಷ್ಟು ಬೆಟರ್ ಆಗಿದೆ ಸರ್? ಪೈನ್ ಎಷ್ಟು ಬೆಟರ್ ಆಗಿದೆ?
ನನಗೆ ಪೇಯ್ನು 80% ಕಡಿಮೆ ಆಗಿದೆ.
ಓಕೆ ಓಕೆ
ಗಿಡ್ಡಿನೆಸ್ಸು ನನಗೆ 65% ಆಗಿದೆ.
ಓಕೆ ಸರ್.
ಹೊಟ್ಟೆ ಹಸುದಾಗ ಜಾಸ್ತಿ ಹಸುವಾಗಿ ಬಿಟ್ಟರೆ ಅವಾಗ ಗಿಡ್ಡಿನೆಸ್ ಬರುತ್ತೆ ಅಷ್ಟೇ, ಬಿಟ್ಟರೆ ಬೇರೆ ಟೈಮಲ್ಲಿ ಇದು ನಂಗೆ ಗಿಡ್ಡಿನೆಸ್ ಬರ್ತಾ ಇಲ್ಲ.
ಹ್ಞೂ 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 ಓಕೆ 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 ಸರ್.
ಅದರದ್ದೇನು ಪ್ರಾಬ್ಲಮ್ ಇಲ್ಲ ಈಗ.
ಹ್ಞೂ ಹ್ಞೂ ಮತ್ತು ಇದು ಸರ್, ಲೈಕ್ ಬೇರೆ ಬೆನಿಫಿಟ್ಸ್ ಏನೇನಾಗಿದೆ ಸರ್ ನಿಮ್ಗೆ ಓವರಾಲ್?
ಬೇರೆ ಬೆನಿಫಿಟ್ಸ್ ಏನೇನು ಅಂತಂದರೆ ಒಂಥರ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಿದೆ. ಮೊದಲು ಸಿಡುಕು ಜಾಸ್ತಿ ಇರ್ತಾಯಿದ್ರು, ಬರೋ ಡೀಲರ್ಸು ನನ್ನ ಹತ್ರ ಬರೋಕ್ಕೆ ಹೆದರ್ಕೋತಾ ಇದ್ರು.
ಹಾಂ ಹಾಂ ಹ್ಞೂ
ಈಗ ಹಂಗೇನಿಲ್ಲ, ಈಗ ಕಾಮಾಗಿದ್ದೀರಾ ಅಂತಾರೆ.
ಹ್ಞೂ ಹ್ಞೂ
ಆಮೇಲೆ ಮೊದಲಿಗಿಂತ ಲೀನ್ ಆಗಿದ್ದೀರಾ, ಫ್ಲೆಕ್ಸಿಬಲ್ ಆಗಿದ್ದೀರಾ, ಆಮೇಲೆ ಹೆಣ್ಮಕ್ಳು ಏನೇನೋ ಥರ ಹೊಗಳ್ತಾರೆ, ಏನೇನೋ ಆಗ್ಬಿಟ್ಟಿದೆ ಜೀವನದಲ್ಲಿ.
ಹಾಂ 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 okay.
ಹಾಗಾಗಿ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ, ಓವರಾಲ್ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ.
Yes sir, yes sir, yes sir. ಮತ್ತು ಫುಡ್ಡಲ್ಲಿ ನೀವು 60-70% ಚೇಂಜ್ ಮಾಡ್ಕೊಂಡಿದ್ದೀರಿ ಅಂದ್ರೆ ಸರ್, ಏನೇನು ಚೇಂಜ್ ಮಾಡ್ಕೊಂಡಿದ್ದೀರಿ ಸರ್?
ನಾನು ಏನೇನು ಮಾಡಿದ್ದೀನಿ ಅಂತಂದರೆ ಆದಷ್ಟು ಬೇಯಿಸಿರೋದೇ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವ್ರು ಹೇಳ್ದಂಗೆ ಜ್ಯೂಸು ಗೀಸು ಮಾಡೋಷ್ಟು ಟೈಮು ಶಕ್ತಿ ನನಗಿಲ್ಲ, ಆ ಟೈಮ್ ಇಲ್ಲ ನನಗೆ.
ಹಾಂ, okay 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 sir. Yes sir, yes sir.
ಬೇಯಿಸಿರೋದು ಮುದ್ದೆ, ಬಾಯ್ಲ್ಡ್ ಎಗ್ಗು, ನೀವು ಹೇಳಿರೋ ಥರ ನಾಟಿ ಬಾಯ್ಲ್ಡ್ ಎಗ್ಗು ತಿಂದರೆ ನಾಟಿ ಕೋಳಿ, ಚಿಕನ್ನು, ಆಮೇಲೆ everyday fruits.
ಹಾಂ ಹಾಂ, ಚಿಕನ್. ಹಾಂ, ಹ್ಞೂ
One time dry fruits ತಿಂತಾಯಿದ್ದೆ, ಈಗ 2 ಟೈಮ್ ಡ್ರೈ ಫ್ರೂಟ್ಸು.
ಹ್ಞೂ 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 ಹ್ಞೂ
ಆಮೇಲೆ 2 ಟೈಮ್ಸು ವರ್ಜಿನ್ ಕೋಕೋನಟ್ ಆಯಿಲ್, ಅದು 2 ಟೈಮ್ಸ್ ತೊಗೋತಾ ಇದ್ದೀನಿ.
ಯಾ ಹಾಂ ಹಾಂ ಹಾಂ, ಆಯಿಲ್ ಪುಲ್ಲಿಂಗ್ ಮಾಡ್ತಿದ್ದೀರಿ ಸರ್?
ಆಯಿಲ್ ಪುಲ್ಲಿಂಗ್ ಮಾಡ್ತಾಯಿದ್ದೀನಿ, ಆಯಿಲ್ ಪುಲ್ಲಿಂಗ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ, ಓಕೆ. ಹಾಂ,
ನೀರು ಮೊದಲು ಒಂದು 2-3 ಲೀಟ್ರ್ ಕುಡಿತಾ ಇದ್ದೆ, ಬಟ್ ಈಗ ಜಾಸ್ತಿ ಮಾಡಿದ್ದೀನಿ ಅದನ್ನು.
yes sir, yes sir, yes sir.
ಆಮೇಲೆ ನಾನು ವೇ ಪ್ರೋಟೀನ್ ತೊಗೋತಾ ಇದ್ದೆ, ನೀವೇನಾದ್ರು ಬೇಡ ಅಂತ ಹೇಳಿದ್ರಿ, ನಾನು ಪ್ಲ್ಯಾಂಟ್ ಪ್ರೋಟೀನ್ ತೊಗೋತಾ ಇದ್ದೀನಿ, ಇದು ತೊಗೋತಾ ಇದ್ದೀನಿ.
Yes yes, yeah, best sir. Whey protein ಬಂದು ಅಸಿಡಿಕ್ ಇನ್ ನೇಚರ್, ಅದು ಅನಿಮಲ್ ಬೇಸ್ಡ್ ಆಗಿರೋದು.
ಓಕೆ, ಬಟ್ ಇದು ಸ್ವಲ್ಪ ಬ್ಲೋಟಿಂಗ್ ಆಗ್ಬಿಡ್ತು ನನಗೆ.
ಬ್ಲೋಟಿಂಗ್ ಆಗುತ್ತೆ, ಕ್ವಾಂಟಿಟಿ ಕಮ್ಮಿ ಮಾಡಬೇಕು, ಯಾಕೆಂದರೆ ಅದಕ್ಕೇ ಕಾನ್ಸಂಟ್ರೇಷನ್ ಜಾಸ್ತಿ, ಇದು ಪ್ರೋಟೀನ ನೇಚರ್ ಜಾಸ್ತಿ.
ಓಕೆ, ನಾನು ಊಟ ಆದಮೇಲೆ ತೊಗೋಬೇಕಾಗಿತ್ತು, ಊಟಕ್ಕಿಂತ ಮುಂಚೆ ತೊಗೊಬಿಟ್ಟೆ.
ಮುಂಚೆ ತಗೊಂತಿದ್ರಿ. ಓಕೆ, ಊಟ ಆದಮೇಲೆ ಸ್ವಲ್ಪ quantity sir, quantity will go with 10 grams, ಅಲ್ಲಿಂದನೇ ಸ್ಲೋಲಿ ಇದು ಮಾಡ್ಕೊತ ಹೋಗ್ಬೋದು.
ಹ್ಞೂ, ಹಾಂ, ಓಕೆ ಓಕೆ, ಹಾಂ, ಅದೊಂದು, ಹಾಂ, ಓಕೆ.
ಹಾಂ, 10 ಗ್ರಾಮ್ಸ್ ಜಾಸ್ತಿ ಮಾಡ್ಕೊತ ಹೋಗೋಣ. ಅದು ಡೈಜೆಸ್ಟಿವ್ ಪವರ್ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಮಜ್ಜಿಗೆ ಜಾಸ್ತಿ ಯೂಸ್ ಮಾಡಿ, ಪ್ರೋಬಯೋಟಿಕ್ ಗಟ್ ಇಂಪ್ರೂವ್ಮೆಂಟ್ ಮಾಡುತ್ತೆ.
ಹ್ಞೂ, ಹಾಂ, ಮಜ್ಜಿಗೆ ಮೊಸರು ಬಿಟ್ಟಿದ್ದೀನಿ ನಾನು, ಮೊಸರು ತಿಂತಾ ಇದ್ದೆ, ಮೊಸರು.
ಹಾಂ, ಎಸ್ ಸರ್. ಅಲ್ಲ, ಮೊಸರನ್ನು ತಗೋಬೋದು, ಸಪ್ರೇಟಾಗಿ ತಗೊಳ್ಳಿ. Curd as a separate meal is a best thing.
ಹಾಂ ಹಾಂ
ನಾವೇನು ಮಾಡ್ತೀವಿ, ಕರ್ಡ್ ಅಂದರೆ ರೈಸ್ ಜೊತೆಗೆ ಹಾಕೊಂಡೆ ಯೂಸ್ ಮಾಡ್ತೀವಿ.
ಹಾಂ
ಕರ್ಡ್ ಸಪ್ರೇಟ್ ಯಾವಾಗ ಈ ಸಾಯಂಕಾಲ 5 ಗಂಟೆ ಹಂಗೆ ಒಂದು ಕರ್ಡ್ ಪ್ಯಾಕೆಟ್ ತಗೊಂಡೆ ಕುಡಿಯೋದು. ಅದಕ್ಕೆ ಸ್ವಲ್ಪ ಡ್ರೈ ನಟ್ಸ್, ಡ್ರೈ ಫ್ರೂಟ್ಸ್ ಏನಾದ್ರು ಹಾಕೊಂಬಿಟ್ಟು, ಸ್ಟ್ರಾಬೆರಿ ಇಲ್ಲ ಬ್ಲೂಬೆರಿ, ಹಾಂ ಬ್ಲೂಬೆರಿ ಯಾರು ಹಾಕೊಂಬಿಟ್ಟು ಡೈಲಿ ಒಂದು ಗ್ಲಾಸ್ 2 ಗ್ಲಾಸ್ ಮೊಸರು ತಗೋಬೋದು.
ಹಾಂ, ಹಂಗೆ ಮಾಡಿ. ಹೌದಾ, ಮಾಡ್ಬೋದಾ? ಸ್ವಲ್ಪ ಬಿಟ್ಟಿದ್ದೆ.
ಮೊಸರು ಒಳ್ಳೇದು. ಬಟ್ ನಾವೇನು ಮಾಡಿದ್ವಿ, ಮೊಸರು ಏನಕ್ಕೆ ಅವಾಯ್ಡ್ ಮಾಡಿಸ್ತೀವಿ ಅಂದರೆ ಅವ್ರು ಕನ್ಫ್ಯೂಸ್ ಆಗಿ ಏನೇನೋ ಮಾಡಿಬಿಡ್ತಾರೆ.
ಹ್ಞೂ,
ಹಂಗಾಗಿ ಫಸ್ಟ್ ಬಂದಾಗ ಅಟ್ಲೀಸ್ಟ್ ಒಂದು 2-3 ಮಂತ್ಸ್ ಅವಾಯ್ಡ್ ಮಾಡಿಸ್ತೀವಿ. ಆಮೇಲೆ ಕರ್ಡ್ನ ಆಸ್ ಎ ಸಪ್ರೇಟ್ ಮೀಲ್ ಆಗಿ ನಾವು encourage. Yes sir, as a separate meal you can take it sir.
ತೊಗೋಬೋದಲ್ಲ? Thank you so much, thank you so much.
Curd as a separate meal is best. ಮತ್ತು ಬೆಣ್ಣೆ ತಗೊಳ್ಳಿ, ತುಪ್ಪ ತಗೊಳ್ಳಿ, ಮತ್ತು ನೀರು ಮಜ್ಜಿಗೆ ದಿನಕ್ಕೆ 1ರಿಂದ 1.5 ಲೀಟ್ರ್ ಚೆನ್ನಾಗಿ ಕುಡೀರಿ.
ಹಾಂ ಹಾಂ, ಓಕೆ, ಹೇಳಿ ಎವ್ರಿಡೇ.
ಎಳ್ನೀರು ಕುಡೀರಿ, ಎಳ್ನೀರು ಎವ್ರಿ ಡೇ ತಗೊಳ್ಳಿ. ಆಮೇಲೆ ಮುಖ್ಯವಾಗಿ ಬೇಕಾಗಿರೋದು ಆಯಿಲ್ ಪುಲ್ಲಿಂಗು ಮತ್ತು ಕೋಕೋನಟ್ ಆಯಿಲ್ ಕುಡಿಯೋದು 2 ಚಮಚ.
ಹಾಂ, ಅದು ಮಾಡ್ತೀನಿ ಸರ್, ಅದು ಎವ್ರಿಡೇ ಮಾಡ್ತಾಯಿದ್ದೀನಿ.
Yes sir, yes sir.
ನನಗೆ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ. ಹಾಂ,
ಹಾಂ, okay sir, very very happy about your progress sir.
ಇಷ್ಟು ಸಕ್ಸಸ್ಸು ನಾನು ಇಷ್ಟು ವರ್ಷದಲ್ಲಿ ಎಲ್ಲೂ ನೋಡಲಿಲ್ಲ.
ಯಾಕೆಂದರೆ
ನಿಮಗೆ ಖರ್ಚು ಮಾಡೋದಕ್ಕಿಂತ 10ರಷ್ಟು ಎಲ್ಲೋ ಖರ್ಚು ಮಾಡ್ದೋ, ಅದು ಸೈಡ್ ಎಫೆಕ್ಟ್ ಆಯ್ತೇ ಹೊರತು ಸ್ಟ್ರೈಟ್ ಎಫೆಕ್ಟ್ ಆಗಲಿಲ್ಲ.
ಓ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಬಟ್ ನೀವು ಎಷ್ಟು ಟ್ಯಾಬ್ಲೆಟ್ ಕೊಡ್ತೀರೋ ಒಂದರಲ್ಲೂ ನನಗೆ ಸೈಡ್ ಎಫೆಕ್ಟ್ ಕಾಣಿಸ್ಲಿಲ್ಲ.
ಸೆಟ್ ಎಫೆಕ್ಟ್ ಆಗಲ್ಲ, ಯಾಕಂದರೆ ಅದರಲ್ಲಿ 90% ಆಫ್ the medicine ಇವು ಬಂದು ಎಲ್ಲನೂ ಸಪ್ಲಿಮೆಂಟ್ಸೇ. ಈ ಅದರಲ್ಲಿ 90% ಸಪ್ಲಿಮೆಂಟ್ಸ್ ಇದೆ.
ಹಾಂ ಸರ್.
ಇನ್ನು ಉಳಿದಿರೋ ಮತ್ತೆ ಇದೆಲ್ಲ ಪ್ರೋಟೋಕಾಲ್ ಕಂಡುಹಿಡಿದಿರೋದು ನಾವಲ್ಲ ಸರ್, ನಮ್ಮ ಪ್ರೊಫೆಸರ್ಸ್ ಡಾಕ್ಟರ್ ಅರೂಪ್ ಮುಖರ್ಜಿ ಅಂತ ಇದ್ದಾರೆ.
ಹ್ಞೂ, ಇರಲಿ.
ಅವ್ರದ್ದು ವೀಡಿಯೋನೂ ಹಾಕಿದ್ದೆ ಯೂಟ್ಯೂಬಲ್ಲಿ. ಅವರು ಡೆಲ್ಲಿ ಮ್ಯಾಕ್ಸ್ hospital ಲ್ಲಿ ಕೆಲಸ ಮಾಡ್ತಾರೆ. ಇದು ಬೇಸಿಕಲಿ ಆರ್ಥೋಪೆಡಿಕ್ ಸರ್ಜನ್. ಬಟ್ ಇಲ್ಲಿ ಅವರು 30 ವರ್ಷದವರೆಗೂ ಒಂದು ಕೇಸು ಸರ್ಜರಿ ಮಾಡಿಲ್ಲ ಅವರು.
ಹ್ಞೂ,
Because he always try to reverse the condition with medications.
Okay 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 okay
Surgery ಮಾಡಲ್ಲ ಅವರು. even ನೀ ARTHRITIS ಆಗಿರ್ಬೋದು, ಹಿಪ್ ARTHRITIS, ಹಿಪ್ ಏವಿಯನ್ ಆಗಿರ್ಬೋದು, DISC BULGE ಆಗಿರ್ಬೋದು, through medications and IV ಇಂಜೆಕ್ಷನ್ಸಲ್ಲಿ ಅದನ್ನ ಕಂಡೀಷನ್ ರಿವರ್ಸ್ ಮಾಡೋಕ್ಕೆ ನೋಡ್ತಾರೆ. And is a well read researcher.
okay sir.
He had produced more than 10,000 to 15,000 doctors across the world. ಆಸ್ಟ್ರೇಲಿಯಾಗೆ ಹೋಗಿ ಟೀಚ್ ಮಾಡ್ತಾರೆ, ಇಂಗ್ಲೆಂಡ್ಗೆ ಹೋಗ್ತಾರೆ, ಅವ್ರನ್ನ ಅಲ್ಲೆಲ್ಲ ಕರೆಸ್ತಾರೆ ಅಲ್ಲೆಲ್ಲ ಪ್ರೊಫೆಸರ್.
ಓಕೆ ಓಕೆ.
ಸೊ ಅವ್ರು ಹೇಳ್ಕೊಟ್ಟಿರ್ತಕ್ಕಂಥ ಪ್ರೋಟೋಕಾಲ್ ಇದು. ಆ ಪ್ರೋಟೋಕಾಲಲ್ಲಿ ನಿಮಗೆ ರಿಸಲ್ಟ್ ಬಂದಿದೆ sir.
ಅಲ್ಲ, ಅದರ ಎಫೆಕ್ಟ್ ಅನುಭವಿಸ್ತಾ ಇದ್ದೀವಿ, ಪಾಸಿಟಿವ್ ಎಫೆಕ್ಟ್ ಅನುಭವಿಸ್ತಾ ಇದ್ದೀವಿ.
Yes sir, yes sir, ಖಂಡಿತ ಸರ್. ಎಸ್ sir, ಖಂಡಿತ ಸರ್, ಖಂಡಿತ sir.
ಒಳ್ಳೇದಾಗಿದೆ ನಂಗೆ ತುಂಬ ಒಳ್ಳೇದಾಗಿದೆ.
We are very happy about your progress and the way of your life style adapt ಆಗಿದ್ದೀರಾ ಸರ್ ಮುಂಚೆಗಿನ್ನ.
ಹೌದೌದು, ನಿಜ ಹೇಳ್ತಿಲ್ವ, 3 ವರ್ಷ ಆಯ್ತು ಓಡಿ ನಾನು, ಈಗ ಎವ್ರಿಡೇ ಓಡ್ತಾ ಇದ್ದೀನಿ.
That thing, yes. ಹಾಂ, ಇವಾಗ ಡೈಲಿ ಎಷ್ಟು ಕಿಲೋಮೀಟ್ರ್ ಓಡ್ತೀರಾ ಸರ್?
ಇಲ್ಲ, ನಾನು ಏನು ಅಂತಂದರೆ ನಾನು 2 ಅವರ್ ವರ್ಕೌಟ್ ಮಾಡ್ತೀನಿ.
ಹ್ಞೂ, ಹಾಂ, ಸುಮ್ಮನೆ.
ಅದರಲ್ಲಿ ಒಂದು ಕಾಲು ಗಂಟೆ ಸ್ಟಾರ್ಟ್ ಮಾಡಿ ಒಂದು ಕಾಲು ಗಂಟೆ 20 ನಿಮಿಷ ನಾನು ಓಡ್ತೀನಿ, ಆಮೇಲೆ ಟ್ರೆಡ್ಮಿಲ್ ಓಡ್ತೀನಿ.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಎಷ್ಟು ಕೈಂಡ್ ಆಫ್ ಕಾರ್ಡಿಯೋ ಇದ್ದಂಗೆ.
ಹೌದೌದು, every day 5:30 to 7:30 workout ಮಾಡ್ತೀನಿ.
ಹ್ಞೂ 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 ಹ್ಞೂ
ಅಲ್ಲ, ಎಲ್ಲ ಚೆನ್ನಾಗಿದ್ದೀನಿ. ಈ ಸ್ಟಿಫ್ನೆಸ್ ಹೇಳ್ತಾ ಇಲ್ವ ಸರ್, ಇಲ್ಲಿ ಇಲ್ಲ, ಮನಸ್ಸಲ್ಲಿದೆ.
ಹಾಂ ಸರ್, ಹಾಂ, ಹ್ಞೂ, correct correct sir.
ಇಷ್ಟು ವರ್ಷದಿಂದ ಅನುಭವಿಸಿರೋದಕ್ಕೆ ಸ್ವಲ್ಪ ಸರಿ ಹೋಗ್ಬೇಕು ಸ್ವಲ್ಪ.
Yes sir.
ಅದೇ ಅದೇ
ಇವತ್ತೊಂದು ಆ್ಯಕ್ಚುಲಿ ಆ್ಯಂಟಿ TPO antibody ಇರೋದ್ರಿಂದ ಇವತ್ತೊಂದು ಸಪ್ರೇಟಾಗಿ ಒಂದು ಮೆಡಿಸಿನ್ ಆ್ಯಡ್ ಮಾಡಿದ್ದೀವಿ.
ಮಾಡಿ ಸರ್ ಪ್ಲೀಸ್.
ಅದನ್ನು ನೀವು ಸ್ಟಾರ್ಟ್ ತಗೊಳ್ಳಿ ಸರ್. ನೀವು ಥೈರಾಯ್ಡ್ ಇನ್ನೂ ಬೆಟರ್ ಆಗುವಾಗ ಬಾಡಿಲಿರ್ತಕ್ಕಂಥ ಎವ್ರಿ ಸೆಲ್ ಒಳಗಿರೋ ಮೈಟೋಕಾಂಡ್ರಿಯಲ್ ಮೆಟಾಬಲಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ.
Yes sir.
Mitochondrial ಬಯೋಜೆನೆಸಿಸ್ ಅಂತಾರೆ.
Okay
ಬಯೋಜೆನೆಸಿಸ್ ಮೈಟೋಕಾಂಡ್ರಿಯಲ್ ಉತ್ಪತ್ತಿ ಆದಷ್ಟು ಬಾಡಿಲಿ ಎನರ್ಜಿ ಜಾಸ್ತಿ, Energy ಜಾಸ್ತಿ, your performance will increase, your way of thinking will improve.
okay okay.
ಬ್ರೈನಲ್ಲಿರ್ತಕ್ಕಂಥ cells activate ಆಗ್ತವೆ. ಇನ್ನೂ ನೀವು ಹೇಳಿದ್ರಿ ಕಾಮಾಗಿ, ಯಾಕಂದರೆ because ಅವಾಗ ವರ್ಕ್ ಇಷ್ಟಿತ್ತು, ಬ್ರೈನ್ನ ಕೆಪಾಸಿಟಿ ಇಷ್ಟಿತ್ತು, ಹಂಗಾಗಿ ಸ್ಟ್ರೆಸ್ ಆಗ್ತಾಯಿತ್ತು.
ಹಾಂ ಹಾಂ ಹಾಂ,
ಇವಾಗ ವರ್ಕೇ ಇಷ್ಟೇ ಇರ್ಬೋದು, ಬ್ರೈನ್ ಕೆಪಾಸಿಟಿ ಇಷ್ಟ ಆಗಿದೆ, ಹಂಗಾಗಿ ನೀವು ರಿಯಾಕ್ಟ್ ಮಾಡ್ತಕ್ಕಂಥ ಅವಕಾಶನೇ ಬರೋದಿಲ್ಲ ಅಲ್ಲಿ.
ಬರೋದಿಲ್ಲ. ಹೌದು ಹೌದು. ಹಾಂ, ಓಕೆ ಓಕೆ.
ಹಾಗೆ ಆ ಥರ ಸರ್, ಹಂಗೆ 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 ಹಂಗಾಗಿ ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ, ಆಯ್ತು, ದಯವಿಟ್ಟು ಮಾಡಿ ಮಾಡಿ ಸರ್. ಹೇಳ್ತಿಲ್ವಾ, without any side effect, without surgery.
ಹ್ಞೂ
ಆಮೇಲೆ ಸರ್ಜರಿ ಮಾಡಿಸ್ಕೊಂಡ ಮೇಲೂ ಕೂಡ 6 ತಿಂಗಳು ಮಲಿಕಂಡು ಅನುಭವಿಸ್ಬೇಕಾಗಿರೋ ಆ ನರಕ ಇವೆಲ್ಲ ಬೇಡ ಅಂದರೆ.
ಹ್ಞೂ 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 ನಿಮಗೂ ಅಡ್ವೈಸ್ ಮಾಡಿದ್ದೀರಾ ಸರ್? ಸರ್ಜರಿ ಮಾಡಿದ್ದೀರಾ?
ಸರ್ಜರಿ ತುಂಬ ಕಡೆ ಮಾಡಿದರು.
Okay, yes yes sir.
ಹಾಂ, ನಾನು ಮಾಡಿದ್ದು ನಾವು ಅದು ಗೊತ್ತ ಲೈಫ್ ಹೋಗಿತ್ತು.
Financial matter ಅಲ್ಲ ಅಲ್ವಾ?
ಏ ಇಲ್ಲ ಸರ್, ಅದಲ್ಲ,
ಫೈನಾನ್ಸ್ ಮ್ಯಾಟ್ರ್ ಅಲ್ಲ. ಕೆಲವರು ಇವಾಗ ದುಡ್ಡು ಇದೆ, ದುಡ್ಡು ಖರ್ಚು ಮಾಡ್ತೀನಿ ಅಂತೇಳಿ ಸಡನ್ನಾಗಿ ದುಡ್ಡು ಬಿಟ್ಟು ಮಾಡಿಸ್ಬಿಡ್ತಾರೆ.
ಅದು ಅನುಭವಿಸೋದಿಲ್ಲ ಸರ್.
ಅದಾದಮೇಲೆ ಅದು ಅನುಭವಿಸ್ತಕ್ಕ. ಹಾಂ, ಹೌದು ಹೌದು, correct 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 correct, 100% correct sir, correct.
ದುಡ್ಡಿನ ಪ್ರಶ್ನೆ ಅಲ್ಲ ಸರ್, ಯಾರು ಬೇಕಾದ್ರೂ ದುಡ್ಡು ಸಂಪಾದನೆ ಮಾಡ್ಬೋದು. ಆ ನೋವಿಂದ ಆಚೆ ಬರೋದು ಭಾಳ ಕಷ್ಟ, ಭಾಳ ಕಷ್ಟ.
ನಾನು ಹೇಳ್ತೀನಿ, ಈಗ ಸರ್ಜರಿ ಮಾಡಿಸ್ಕೊಂಡಾಗ ಒಂದು 6 ತಿಂಗಳು ಬೆಡ್ ರೆಸ್ಟ್ ಅದು ಇದೆಲ್ಲ ಹೇಳ್ತಾರೆ.
ಹಾಂ
ಅದ್ರಲ್ಲಿ ಜಸ್ಟ್ 3 ಮಂತ್ಸ್ನ ನಮಗೆ ಕೊಡಿ ಸಾಕಂತ. ಜಸ್ಟ್ 3 ಮಂತ್ಸ್ ಟೈಮ್ ಕೊಡಿ. ನಾವು ಹೇಳೋ ರೀತಿ ಎಷ್ಟಾಗುತ್ತೋ ಅಷ್ಟು ಡಯಟ್ ಮಾಡಿ, ಸಪ್ಲಿಮೆಂಟ್ಸ್ ಕರೆಕ್ಟಾಗಿ ಫಾಲೋ ಮಾಡಿ, IV drip ಅವೆಲ್ಲ ಕರೆಕ್ಟಾಗಿ ಇದು ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ಬಾಡಿ ರಿವರ್ಸ್ ಆಗೋಕ್ಕೆ ಕಂಡೀಷನ್ ಇದೆ. ಬಾಡಿ ಹೀಲ್ ಮಾಡ್ಕೊಳತ್ತೆ ಇಷ್ಟೇ.
ಹಾಂ, ಹೌದು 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 ಹೌದು
We are just supporting it. ಈ dr heal hospital ಅಂದರೆ dr heal ಅಂದರೆ we are just supporting the natural healer in the body. ಆ ಥರ sir.
ಹೌದು ಹೌದು. ಇಲ್ಲ ಇಲ್ಲ, ಅದು ಒಳ್ಳೇದಾಗತ್ತೆ. ಇಷ್ಟಂತೂ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲರೂ ದಯವಿಟ್ಟು ಬನ್ನಿ.
Yes sir,
ಸುಮ್ಮನೆ ಪೇಯ್ನ್ ಅನ್ಭವಿಸ್ಕೊಂಡು ಮನೇಲಿದ್ದು ಯಾರು ಹೇಳಿದ್ರು ಅಂತ ಕುಯ್ಸ್ಕೊಂಡು ದೇಹ, ದೇವ್ರು ಕೊಟ್ಟರೆ ದೇಹ ಹಾಳು ಮಾಡ್ಕೋಬೇಡಿ.
correct sir, correct correct.
ಇದೇ ನ್ಯಾಚುರಲ್ ಟ್ರೀಟ್ ಮಾಡ್ತಾರೆ, ನಂಬಿ ಬನ್ನಿ.
Yes sir, yes sir. Thank you sir, thank you sir, thank you sir, thank you sir.
Thank you so much.